ಒಂದಿನಕ್ಕೆ ಎಷ್ಟು ಗುಂಡಿ ತೆಗಿತೀರಾ ನೀವು?
ಹೇಳೋಕ್ಕಾಗಲ್ಲ.
ಹ್ಞೂ, ಅಂದಾಜು
ಅಂದಾಜು ಎರಡು ಕಂಪಲ್ಸರಿ ಇರ್ತಾವೆ.
ಎರಡು. ಇಬ್ಬರು ಡೆತ್ ಆಗ್ತಾರೆ. ಯಾವ್ಯಾವ ಜನಾಂಗದವ್ರು ಇಲ್ಲಿ ಮಣ್ಣು ಮಾಡೋದು?
ಲಿಂಗಾಯತರು ಒಬ್ಬರೇ.
ಲಿಂಗಾಯತರು ಮಾತ್ರ.
ಹ್ಞೂ.
ಒಟ್ಟಾರೆ ಎಷ್ಟು ಗುಂಡಿ ತೆಗ್ದಿರ್ಬೋದು ನೀವು?
ಎರಡು ಸಾವಿರ ಅದು.
ಎರಡು ಸಾವಿರ. ಇದು ಎಷ್ಟಡಿ? ಆರಡಿ ಮೂರಡಿನಾ ಒಬ್ಬರು ಡೆತ್ ಆದವ್ರಿಗೆ?
ಮೂರಕ್ಕೆ ಮೂರು.
ಅಷ್ಟೇ.
ಹ್ಞೂ, ಮೂರಡಿ ಮೂರಡಿ. ಒಟ್ಟಿನಲ್ಲಿ ನೀವು ಎರಡು ಸಾವಿರ ಗುಂಡಿ ತೆಗ್ದಿದ್ದೀರಾ. ಇದು ಇದೊಂದು ಟೋಕನ್ ಬೇರೆ ಮಾಡಿದ್ದೀರಾ, ಏನಿದು ನಂಬರ್ಗಳು?
ಮತ್ತು ಹೆಂಗೆ ಸಿಗ್ತೇವಣ್ಣ ಫೋನ್ ಅವ್ರು ಪೂಜೆ ಮಾಡ್ಬೇಕಂದ್ರೆ?
ಹಾಂ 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 ಹಾಂ
ಈಗ ನೀವು ಮಾಡಿ ಒಂದು ತಿಂಗಳು ಬರ್ತೀರ, ಒಂದು ತಿಂಗಳದಾಗ ಫೋನೇ ಸಿಗಲ್ಲ. ಇದೇ ನಮ್ಮ ಜಾಗ ಅಂತ ನಂಬರ್ ಇತ್ತಂದ್ರೆ ಅದ್ರ ನಂಬರ್ ಮೇಲೆ ಪೂಜೆ ಮಾಡ್ಕೊಂಡು ಹೋಗ್ಬೋದು.
ಅಲ್ವಾ, ಗೊತ್ತು ಗೊತ್ತಾಗಲ್ಲ. ಇಲ್ಲ, ಆ ಥರ ಫೋಟೋ ಹಾಕೊಂಡಿರ್ಬೇಕು.
ಯಾರು ಇಷ್ಟ
ಹ್ಞೂ, ನಂಬರ್ ಇಲ್ಲ, ಅದು ನೀವೇ ಟೋಕನ್ ಕೊಟ್ಬಿಡ್ತೀರಾ?
ನಂಬರ್ ಕೊಡ್ತಾರೆ. ಈಗ ಬಾಡಿ ಬಂದ್ಮೇಲೆ ನಂಬರ್ ಕೊಡ್ತಾರೆ.
ಹ್ಞೂ ಹ್ಞೂ
ಆ ನಂಬರಲ್ಲಿ ಆಫೀಸ್ದಾಗ ರಿಜಿಸ್ಟ್ರ್ ಮಾಡ್ತಾರೆ ಒಳ ಕಂಪ್ಯೂಟರ್ದಾಗ.
ಹ್ಞೂ ಹಾಂ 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 ಈಗ ಬಾಡಿ ತೊಗೊಂಬಂದರೆ ನಾವು ಫಸ್ಟು ರಿಜಿಸ್ಟರ್ ಮಾಡಿಸ್ಬೇಕಾ?
ಹಾಂ, ಅಲ್ಲಿ ಅವ್ರ ಆಧಾರ್ ಕಾರ್ಡ್ ಹಾಕ್ಬೇಕು ಅವ್ರಿಗೆ ಫಸ್ಟೆ.
ಹಾಂ, ಸತ್ತವ್ರಿಗೂ ಆಧಾರ್ ಕಾರ್ಡ್ ಬೇಕಿಲ್ಲಿ.
ಹಾಂ
ಹ್ಞೂ,
ಆಧಾರ್ ಕಾರ್ಡ್ ಇಲ್ಲ ಅಂದರೆ
ಇಲ್ಲಾಂದ್ರೆ ಇಲ್ಲಿ ಜಾಗ ಇಲ್ಲ.
ಆಧಾರ್ ಕಾರ್ಡ್ ಇಲ್ಲ ಅಂದರೆ ಜಾಗ ಇಲ್ಲ. ನಿನಗೆ ನಿನಗೇನು ಆಧಾರ ಅಂತಾರೆ.
ಮತ್ತೆ ಹೆಂಗೆ ಗೊತ್ತು? ಹ್ಞೂ,
ಹಾಂ.
ಹಾಂ, ಆಧಾರ್ ಕಾರ್ಡ್ ತಗೊಂಡು ಟೋಕನ್ ಕೊಡ್ತೀರಾ? ಹಾಂ,
ಆಧಾರ್ ಕಾರ್ಡ್ ನಾವು ನಂಬರ್ ಹೇಳಿದ್ರೆ ತೆಗಿತಾರೆ.
ತೆಗಿತಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಶಾಂತ್, ಗುಲ್ಬರ್ಗ.
ಯಾವ ಊರು? ನೀವು?
ಅಲ್ಲೇ.
ನೀವು ಗುಲ್ಬರ್ಗನಾ? ಆರಡಿ ಮೂರಡಿ ಅಂತ ನಾವು ಅನ್ಕೊಂಡಿದ್ದು, ಇಲ್ಲಿ ಮೂರು ಮೂರು ಮೂರಂತೆ.
ಅಷ್ಟೇ, ಇಲ್ಲೆಲ್ಲ ಅಳತೆ.
ಒಳಿತು ಮಾಡು ಮನುಸ, ಇರೋದು ಮೂರು ದಿವಸ. ಬಂಧುಗಳೇ, ನೀವು ನೋಡ್ತಾ ಇದ್ದೀರಲ್ಲ, ನಾವೀಗ ಕನ್ನಳ್ಳಿ ವೀರಶೈವ ಲಿಂಗಾಯತ ರುದ್ರಭೂಮಿಯಲ್ಲಿದ್ದೀವಿ. ಇಲ್ಲಿ ವ್ಯವಸ್ಥಿತವಾಗಿ ಶವ ಸಂಸ್ಕಾರದ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಟೋಕನ್ ನಂಬರ್ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಆಧಾರ್ ಕಾರ್ಡ್ ಇದ್ದರೆ ಮಾತ್ರ ಸತ್ತವ್ರಿಗೆ ಇಲ್ಲಿ ಟೋಕನ್ ಸಿಗೋದು, ಇಲ್ದಿದ್ರೆ ಟೋಕನ್ ಸಿಗಲ್ಲ. ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕೆ ಅಂತಂದರೆ ಮನುಷ್ಯನಿಗೆ ಬದುಕು, ಸಾವು, ಹುಟ್ಟು ಎರಡೂ ಮುಖ್ಯನೇ. ಹುಟ್ಟು ನಂತರ ಸಾವು ಖಚಿತ. ಹಾಗಾಗಿ ತಮ್ಮ ಸಂಬಂಧಿಕರ ಯಾರಾದರೂ ಶವ ಸಂಸ್ಕಾರ ಮಾಡಿದಾಗ ಪುನಃ ಅವ್ರ ಜಾಗವನ್ನು ಗುರುತಿಡಿಯೋದಕ್ಕೆ ತೊಂದರೆ ಆಗುತ್ತೆ. ಯಾಕೆಂದರೆ ಸಾವಿರಾರು ಜನಗಳನ್ನು ಇಲ್ಲಿ ಸಂಸ್ಕಾರ ಮಾಡಲಾಗಿದೆ. ಇಲ್ಲಿನ ಸಿಬ್ಬಂದಿ ಹೇಳೋ ರೀತಿ ಅವರು ಪ್ರತಿದಿನ ನಾಲ್ಕು ಜನನ ಅಂದರೆ ಶವ ಸಂಸ್ಕಾರ ಮಾಡ್ತಾರೆ. ಅಂತಹ ಒಂದು ಜಾಗ ಇದು.
ಈ ಕಾ ಈ ಜಾಗದಲ್ಲಿ ಗುರ್ತಚ್ಚೋದಕ್ಕೆ ಅಂತ ಹೇಳಿ ಟೋಕನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ಸಮಾಧಿಗಳ ಮೇಲೆ ಕೆಲವರು ನೋಡಿ ಐನೂರ ಐವತ್ನಾಲ್ಕು, ಐನೂರ ಎಪ್ಪತ್ತೆರಡು ಹೀಗೆ ಹಲವಾರು ನಂಬರ್ಗಳನ್ನ ಕೊಟ್ಟಿದ್ದಾರೆ. ಅವರು ಬಂದು ತಮ್ಮ ಹಿರೀಕರನ್ನ ಅಥವಾ ಸಂಬಂಧಿಕರನ್ನ ನೆನಪಿಗೋಸ್ಕರ ಪೂಜೆ ಮಾಡುವಂಥ ಪ್ರಕ್ರಿಯೆಯನ್ನು ಕೂಡ ಮಾಡ್ಬೋದು.
ಅದಕ್ಕೆ ನಮ್ಮ ಮನೆಯವ್ರು ಮುಗಿಸ್ಕೊಂಡು ನಿಧಾನಕ್ಕೆ ಹೋಗ್ತೀನಿ ನಾನು.